ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಂಟನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಎಫ್ ಎ ಮೂರು ತೃತೀಯ ರಚನಾತ್ಮಕ ಆಕಲನಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ನೋಡೋಣ. ಸೊ ಎಲ್ಲ ವಿಷಯಗಳಲ್ಲಿನೂ ಕೂಡ ಬರ್ತದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕನ್ನು ಸಜೆಸ್ಟ್ ಮಾಡ್ತಾ ಹೋಗ್ತೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ. ಸೊ ಮೊದಲಿಗೆ ಬ್ಲೂ ಪ್ರಿಂಟ್ ನೋಡೋದಾದರೆ ಅಭಿನವ ಗೀತಕ್ಕೆ ಐದಂಕ, ವೃಕ್ಷ ಪ್ರೇಮಿ ತಿಮ್ಮಕ್ಕಗೆ ಮೂರು, ಹರಾಘೋಡ ಮೂರಂಕ, ಚುಂಬಕ ಹೇ ಧರ್ತಿ ಹಮಾರಿ ಮೂರು, ವ್ಯಾಕರಣ ಎರಡಂಕ, ರಚನಾ ವಿಭಾಗ ನಾಲ್ಕು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಉದ್ದೇಶ ಆಧಾರಿತ ಅಂಕ ವಿಭಜನೆಗಳನ್ನು ನೋಡೋದಾದರೆ ಸ್ಮರಣೆಗೆ ಆರಂಕ ಇದೆ, ಸಮಜ್ನಾಗೆ ಎಂಟು, ಅಭಿವ್ಯಕ್ತಿಗೆ ನಾಲ್ಕು, ಪ್ರಶಂಸಾಗೆ ಎರಡು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಪ್ರಶ್ನಾ ಸ್ವರೂಪ ಆಧರಿಸಿದ ಅಂಕ ವಿಭಜನವನ್ನು ನೋಡೋದಾದರೆ ವಸ್ತುನಿಷ್ಠಕ್ಕೆ ಐದಂಕ, ಲಘು ಉತ್ತರಕ್ಕೆ ಎಂಟು, ದೀರ್ಘ ಉತ್ತರಕ್ಕೆ ಏಳು, ಒಟ್ಟಾರೆ ಇಪ್ಪತ್ತಂಕವನ್ನು ಕೊಟ್ಟಿದ್ದರು. ಇನ್ನು ಸ್ವಲ್ಪ ಬ್ಲೂ ಪ್ರಿಂಟ್ ಇದೆ. ಅಭಿನವ ಮನುಷ್ಯಕ್ಕೆ ಎರಡು ಅಂಕದ ಒಂದು ಪ್ರಶ್ನೆ ಇದೆ, ಇನ್ನು ಮೂರಂಕದ ಒಂದು ಪ್ರಶ್ನೆ ಇದೆ, ಒಟ್ಟು ಎರಡು ಪ್ರಶ್ನೆ ಐದು ಅಂಕ. ವೃಕ್ಷಪ್ರೇಮಿ ತಿಮ್ಮಕ್ಕಗೆ ಒಂದು ಅಂಕದ ಒಂದು, ಎರಡು ಅಂಕದ ಒಂದು, ಎರಡು ಪ್ರಶ್ನೆ ಮೂರಂಕ. ಹರಾಘೋಡಾಗೆ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಎರಡು ಪ್ರಶ್ನೆ ಮೂರಂಕ. ಚುಂಬಕ ಹೇ ಧರ್ತಿ ಹಮಾರಿಗೆ ಒಂದು ಅಂಕದ ಒಂದು, ಎರಡು ಅಂಕದ ಒಂದು, ಎರಡು ಪ್ರಶ್ನೆ ಮೂರಂಕ. ಬಹು ಆಯ್ಕೆ ಪ್ರಶ್ನೆಗಳು ವ್ಯಾಕರಣದಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ, ಎರಡು ಪ್ರಶ್ನೆ ಎರಡು ಅಂಕ. ಸೊ ಒಟ್ಟಾರೆಯಾಗಿರ್ತಕ್ಕಂಥದ್ದು ಲಾಸ್ಟ್ ರಚನಾದಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ ನಾಲ್ಕು ಅಂಕ ಇದೆ. ಸೊ ಇಷ್ಟು ಈ ಕ್ವಶನ್ ಪೇಪರ್ ಇತ್ತು. ಒಟ್ಟಾರೆಯಾಗಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳು ಎರಡಿದ್ದಾವೆ. ಒಂದು ಅಂಕದ್ದು ಮೂರು, ಎರಡು ಮೂರು ವಾಕ್ಯದ್ದು ಎರಡು ಅಂಕದ್ದು ನಾಲ್ಕು, ಮೂರು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಒಟ್ಟು ಹನ್ನೊಂದು ಪ್ರಶ್ನೆಗಳು ಇಪ್ಪತ್ತು ಅಂಕಗಳನ್ನು ನಾನು ಏನು ಮಾಡಿದ್ದೀನಿ ಇಲ್ಲಿ ಸೆಟ್ ಮಾಡಿ ಕೊಟ್ಟಿದ್ದೀನಿ. ಎಸ್, ಸೊ ನೋಡೋಣ ಏನಿದೆ ಅಂತಕ್ಕಂಥದ್ದು. ಫಸ್ಟ್ ತರಗತಿ ಎಂಟಿದೆ, ವಿಷಯ ತೃತೀಯ ಭಾಷಾ ಹಿಂದಿ, ಅಂಕ ಇಪ್ಪತ್ತಿದ್ದಾವೆ, ಸಮಯ ನಲವತ್ತು ನಿಮಿಷ ಇತ್ತು. ಸೊ ಇದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಡೈರೆಕ್ಟಾಗಿ ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. Yes, first multiple choice questions ಎರಡಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಗರೀಬ್ ಶಬ್ದಕ ವಿಲೋಮ್ ಶಬ್ದ ಹೇ ಅಂತ ಕೇಳಿದರು. ಎ ಆಸಾನ, ಬಿ ಮಾನವ, ಸಿ ಅಮೀರ, ಡಿ ನಾ ಗರೀಬ. ಸೊ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಅಮೀರ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಎರಡನೇದು ಆಗ್ ಬಬುಲಾ ಹೋನಾ ಮುಹಾವರೆ ಕಾ ಅರ್ಥ ಹೇ ಅಂತ ಕೇಳಿದರು. ಎ ನಿರ್ಧಾರ ಕರ್ನಾ, ಬಿ ಆಗ್ ಲಗಾನಾ, ಸಿ ವಶ್ ಕರ್ನಾ, ಡಿ ಅತ್ಯಂತ ಕ್ರೋಧಿತ ಹೋನಾ. ಆಪ್ಷನ್ is D ಅತ್ಯಂತ ಕ್ರೋಧಿತ ಹೋನಾ is the right answer. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಮೂರು ಪ್ರಶ್ನೆಗಳಿದಾವ. ಮೂರು ಪ್ರಶ್ನೆ ಮೂರು ಉತ್ತರ.
ಅಂಕ. ಮೂರನೇ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬಯಸಿದಾವ. ತಿಮ್ಮಕ್ಕ ದಂಪತಿನೇ ಬರ್ಗದ್ ಕೆ ಡಾಲ್ ಕಹಾ ಲಗಾಯೆ ಅಂತ ಕೇಳಿದ್ರು. ಸೊ ತಿಮ್ಮಕ್ಕ ದಂಪತಿನೇ ಬರ್ಗದ್ ಕೆ ಡಾಲ್ ರಾಸ್ತೆ ಕೆ ದೋನೋ ಓರ್ ಲಗಾಯೆ ಅನ್ನೋದು ಉತ್ತರ. ಇನ್ನು ಅಕ್ಬರ್ ಕಹಾ ಘೂಮನೆ ಗಯೆ ತೆ ಅಂತ ಪ್ರಶ್ನೆ ಇತ್ತು. ಅಕ್ಬರ್ ಶಾಹಿ ಬಾಗ್ ಮೇ ಘೂಮನೆ ಗಯೆ ತೆ ಅಂತಕ್ಕಂಥದ್ದನ್ನು ಬರಿಬೇಕು. ಇನ್ನು ಯುವಕ ಕಾ ನಾಮ ಕ್ಯಾ ಥಾ ಅಂತ ಕೇಳಿದರೆ ಯುವಕ ಕಾ ನಾಮ್ ಐಸಕ್ ನ್ಯೂಟನ್ ಥಾ ಅಂತ ಬರೆದ್ರೆ ಸಾಕು. ಇನ್ನು ಎರಡು ಅಂಕದ ನಾಲ್ಕು ಪ್ರಶ್ನೆಗಳಿದ್ದಾವೆ, ಒಟ್ಟು ಎಂಟು ಅಂಕ. ಪ್ರಶ್ನೆ ಆರು, ಜೀವನ್ ಮೇ ಕಷ್ಟ ಕೈಸೆ ಸಹನಾ ಚಾಹಿಯೇ ಅಂತ ಕೇಳಿದರು. ಹಸ ಹಸಕರ ಜೀವನ್ ಮೇ ಕಷ್ಟ ಸಹನಾ ಚಾಹಿಯೇ, दुखों को झेलना होगा, दूसरों के सुख देते हुए जीने की कामना करते कष्ट को सहाना चाहिए, मिलजुल कर रहना है ಅಂತ ಬರೆದ್ರೆ ಸಾಕು. ಇನ್ನು ತಿಮ್ಮಕ್ಕ ದಂಪತಿನೇ ಕಿಸ್ ಪ್ರಕಾರ ಕೆ ಧರ್ಮ ಕಾರ್ಯ ಮೇ ಲಗ್ ಗಯೆ ಅಂತ ಕೇಳಿದ್ದಾರೆ. सो तिम्मक्का दंपति ने उनके गांव के पास ही श्री रंगस्वामी मंदिर था, जहां हर साल मेला लगता था। वहां आने वाले जानवरों के लिए पीने के पानी का इंतजाम किया। इस तरह तिम्मक्का दंपति ने धर्म कार्य में लग गए ಅಂತ ಬರೆದ್ರೆ ಸಾಕು. ಇನ್ನು ಬೀರ್ಬಲ್ के अनुसार घोड़े के मालिक की दो शर्तें क्या थी? यस, फर्स्ट इತ್ತು घोड़े लेने के लिए आपको स्वयं सप्ताह के सातों दिनों के अलावा किसी भी दिन जाना चाहिए। सेकंड दिन उसे ले जाना क्योंकि घोड़ा का रंग खास है, उसे लाने के दिन भी खास होगा ಅಂತ ಬರೆದ್ರೆ ಸಾಕು. ಇನ್ನು पेड़ से गिरे सेब को देखकर न्यूटन ने क्या सोचा? पेड़ से गिरे सेब को देखकर न्यूटन ने एक बार सेब को और एक बार ऊपर पेड़ को देखा। आखिर सेब को नीचे किसने फेंका? उसने सेब को उठाकर ऊपर फेंका। सेब फिर नीचे आया। यह देखकर सोचने लगा कि यह सेब नीचे क्यों गिरा। उसे इस घटना से सोचने पर विवश मजबूर कर दिया ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಮೂರು ಅಂಕದ ಒಂದು ಪ್ರಶ್ನೆ ಇತ್ತು, ಅದು ಪದ್ಯವನ್ನು ಪೂರ್ಣ ಮಾಡೋದು. ಫೂಲ ಸದಾದಿಂದ ಹಿಡಿದು ಕರ್ತೆ ಹೈವರೆಗೆ. ಉತ್ತರ ಏನಿತ್ತಂತಂದರೆ ಫೂಲ ಸದಾ ಹಸ್ತೆ ರಹತೆ ಹೈ, ಖಿಲ್ ಖಿಲ್ ಕರ್ ಝರತೆ ರಹತೆ ಹೈ, ರಂಗ ಬಿರಂಗಿ ಮೋಹಕ ಚವಿಸೆ, ಅಪನೆ ಅಂತರ ಕಿ ಸುಗಂಧ ಸೆ, ತನಸೆ ಮನಸೆ ನಿಜ ಜೀವನ ಸೆ ಸಬ ಜಗ ಕೋ ಸುರಭಿತ ಕರ್ತೆ ಹೈ ಅಂತ ಬರೆದ್ರೆ ಸಾಕು. ಇನ್ನು ಅನುವಾದ ಮಾಡಬೇಕು. ಒಟ್ಟು ನಾಲ್ಕು ಪ್ರಶ್ನೆಗಳಿರ್ತವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. ಫೂಲ್ ಸದಾ ಹಸ್ತೆ ರಹತೆ ಹೈ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಹೂಗಳು ಯಾವಾಗಲೂ ನಗುತ್ತಿರ್ತವೆ. ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಮೇ ಹುವಾ. ತಿಮ್ಮಕ್ಕಳ ಜನ್ಮವು ಕಕ್ಕೇನಹಳ್ಳಿಯಲ್ಲಿ ಆಯಿತು. ಬೀರ್ಬಲ್ ಅಕ್ಬರ್ ಕೆ ಮಂತ್ರಿ ಥೇ. ಬೀರ್ಬಲ್ ಅಕ್ಬರನ ಮಂತ್ರಿಯಾಗಿದ್ದನು. ಏಕದಿನ ಯುವಕ್ ಬಗೀಚೆ ಮೇ ಬೈಠಾತ ಅಂತ ಕೇಳಿದರೆ ಒಂದು ದಿನ ಯುವಕನು ಕೈತೋಟದಲ್ಲಿ ಕುಳಿತಿದ್ದನು ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟು F A three question paper ಇತ್ತು. ಸೊ ಮತ್ತೆ ಬೇರೆ ವಿಷಯದ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಬಾಯ್.